ಹಾಯ್, ನಾನು Sandeep from Tech in Kannada. ಗಮನಿಸ್ತಾ ಇದ್ರೆ ಇವತ್ತು ನನ್ನ ಮುಂದೆ ಕೆಲವೊಂದು ಪ್ರೀಮಿಯಂ ಗ್ಯಾಜೆಟ್ಗಳಿರುವಂಥದ್ದು. ಇದರಲ್ಲಿ ಅಮೇಜ್ಫಿಟ್ ಅವ್ರದ್ದು smart watch ಇದೆ, ಸೋನಿ ಅವ್ರದ್ದು ಹೆಡ್ಫೋನ್ ಇದೆ ಮತ್ತು ಒಂದು ಹೊಸ ಬ್ರ್ಯಾಂಡು ಟೆಂಪ್ಟ್ ಅಂತ ಇವ್ರದ್ದು ಒಂದು smart watch ಇರುವಂಥದ್ದು. ನಾನಿವತ್ತು ಈ ಮೂರನ್ನು ಕೂಡ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಯೂಸ್ ಮಾಡಿ ಯಾವ ಗ್ಯಾಜೆಟ್ ಕೆಟ್ಟದಾಗಿದೆ, ಯಾವ್ದು ಚೆನ್ನಾಗಿದೆ, ಯಾವ್ದು ವ್ಯಾಲ್ಯೂ ಫಾರ್ ಮನಿ, ಯಾವುದನ್ನು ಪರ್ಚೇಸ್ ಮಾಡ್ಬೋದು, ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ tech in Kannada YouTube subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಜೊತೆಗೆ ಗಿವ್ ಅವೇ ಸಹ ಇರುವಂಥದ್ದು. ಈ ಟೆಂಪ್ಟ್ ವಾಚನ್ನು ಆ್ಯಕ್ಚುಲಿ ನಾನು ಗಿವ್ ಅವೇ ಮಾಡ್ತಾ ಇದ್ದೀನಿ. ಸೊ ಕೊನೆ ತನಕ ಈ ವಿಡಿಯೋ ನೋಡಿ ಯಾವ ರೀತಿ ಈ ಗಿವ್ ಅವೇನ ವಿನ್ ಆಗ್ಬೋದು ಅಂತ ತಿಳ್ಕೊತೀರಾ. ಓಕೆ, ಮೊದಲನೇದಾಗಿ ಈ Amazfit G T R mini smart watch ಇಂದ ಶುರು ಮಾಡ್ತೀನಿ. ನೀವು ನಂಬಲ್ಲ, ಈ ಅಮೇಜ್ಫಿಟ್ ಬ್ರ್ಯಾಂಡ್ ಏನಿದೆ ನಮ್ಮ ಭಾರತದಲ್ಲಿ ಸ್ಮಾರ್ಟ್ ವಾಚಲ್ಲಿ ನಾಲ್ಕನೇ ಅತಿ ಹೆಚ್ಚು ಟ್ರಸ್ಟನ್ನು ಹೊಂದಿರುವಂಥ ಬ್ರ್ಯಾಂಡ್ ಆಗಿರುವಂಥದ್ದು. ಸ್ಮಾರ್ಟ್ ವಾಚ್ ಬ್ರ್ಯಾಂಡ್ಗಳಲ್ಲಿ ಫಸ್ಟ್ ಪ್ಲೇಸ್ ತುಂಬ ಜನ ನಂಬುವಂಥ ಬ್ರ್ಯಾಂಡು, ಟ್ರಸ್ಟ್ ಮಾಡುವಂಥ ಬ್ರ್ಯಾಂಡು ಆಪಲ್ಲು, ಎರಡನೇದು ಬೋಟು, ಮೂರನೇದು ಎಮ್ ಐ, ನಾಲ್ಕನೇದು ಈ ಅಮೇಜ್ಫಿಟ್ಟು. ಕ್ರೇಜಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಗುರು. ಅಮೇಜ್ಫಿಟ್ಟನ್ನ ತುಂಬ ಜಾಸ್ತಿ ಜನ ನಂಬ್ತಾರೆ. ಮೊದಲನೇದಾಗಿ ಈ ವಾಚನ್ನು ಅನ್ಬಾಕ್ಸ್ ಮಾಡ ಗಮನಿಸ್ತಾ ಇದ್ದೀರಾ, ಈ ವಾಚ್ನ ಬಾಕ್ಸ್ ನಿಮಗೆ ಈ ರೀತಿ ನೋಡೋಕೆ ಸಿಗುತ್ತೆ. ಓಪನ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ನಮಗೆ ಈ ಒಂದು smart watch ನೋಡೋಕೆ ಸಿಗ್ತಾ ಇರುವಂಥದ್ದು. ಲಿಟ್ರಲಿ ಕ್ರೇಜಿ ಗುರು, ಹೆವಿ ಪ್ರೀಮಿಯಂ ಲುಕ್ಕನ್ನು ಹೊಂದಿರುವಂಥ ವಾಚ್. ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಸಖತ್ ಪ್ರೀಮಿಯಂ ಆಗಿದೆ ಅಂತ. ಇದರ ಒಳಗಡೆ ನಮಗೆ ಒಂದು user manual, quick start guide ಮತ್ತು ವಾರಂಟಿ ಕಾರ್ಡ್ ಇದೆ, ಮತ್ತೊಂದು ಮ್ಯಾಗ್ನೆಟಿಕ್ ಚಾರ್ಜಿಂಗ್ ಡಾಕ್ ನಮಗೆ ಸಿಗ್ತಾ ಇದೆ. ಅದನ್ನು ಬಿಟ್ಟರೆ ಬೇರೆ ಏನೂ ಸಹ ಸಿಗ್ತಾ ಇಲ್ಲ. ಇನ್ನು ಡೈರೆಕ್ಟಾಗಿ ಸ್ಮಾರ್ಟ್ ವಾಚ್ ನಿಮಗೆ ಈ ರೀತಿ ನೋಡೋಕೆ ಸಿಗುತ್ತೆ. ಈ ವಾಚನ್ನು ನೋಡಿದ ತಕ್ಷಣ ನನಗೆ ಇನ್ನೊಂದು ವಾಚ್ ನೆನಪಾಯಿತು ಆಯಿತಾ. ಸ್ಯಾಮ್ಸಂಗ್ ಅವ್ರದ್ದು ಆಕ್ಟಿವ್ ಟೂ ಅಂತ ಒಂದು ವಾಚ್ ಇತ್ತು. ತೋರಿಸ್ತಾ ಇದ್ದೀನಿ ನಿಮಗೆ ಇನ್ನೊಂದು ಸೈಡು ಆಯಿತಾ. ಸೇಮ್ ಅದೇ ರೀತಿ ಕಾಣುತ್ತೆ, ಅಷ್ಟೇ ಪ್ರೀಮಿಯಂ ಆಗಿದೆ ಆಯಿತಾ. ಒಂಥರ ಮೆಟಲ್ ಫಿನಿಶ್ ಅಂತ ಅನ್ಸುತ್ತೆ, ಬಟ್ ಸ್ಟಿಲ್ ಪ್ಲಾಸ್ಟಿಕ್ ಫಿನಿಶು. ಫ್ರಂಟಲ್ಲಿ ನಮಗೆ ಅಮೋಲೆಡ್ ಡಿಸ್ಪ್ಲೇ ಸಿಗ್ತಾ ಇದೆ, ಒಂದು ಪಾಯಿಂಟ್ ಎರಡು ಎಂಟು ಇಂಚಿನ ಡಿಸ್ಪ್ಲೇ. ಒಂದು ಲೆವೆಲಿಗೆ ದೊಡ್ಡ ಡಿಸ್ಪ್ಲೇ, ಒಂದು ತುಂಬ ದೊಡ್ಡದು ನಂಗೂ ಇಲ್ಲ, ತುಂಬ ಸಣ್ಣದು ನಂಗೂ ಇಲ್ಲ. ಅಮೋಲೆಡ್ ಡಿಸ್ಪ್ಲೇ ಆಯಿತಾ, ಹೆವಿ ಬ್ರೈಟ್ ಆಗಿದೆ. ಒಂದೇ ಒಂದು ಸಿಂಗಲ್ ಫಿಸಿಕಲ್ ಬಟನ್ ಕೊಟ್ಟಿದ್ದಾರೆ. ಬಟನ್ನ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಹಿಂದ್ಗಡೆ ಒಂಥರ ಸಿರಾಮಿಕ್ ಲುಕ್ ಅಂತ ಅನಿಸುತ್ತೆ, ಬಟ್ ಇದು ಕೂಡ ಪ್ಲಾಸ್ಟಿಕ್ ಏನೇ. ಬೆಲ್ಟ ಕ್ವಾಲಿಟಿ ಪರವಾಗಿಲ್ಲ, ಚೆನ್ನಾಗಿದೆ ಆಯಿತಾ. ಹೆವಿ ಪ್ರೀಮಿಯಂ ಅನಿಸುತ್ತೆ ಆಯಿತಾ. ಕಡಿಮೆ ದುಡ್ಡಿನ ವಾಚ್ ಅಂತ ಅನ್ಸಲ್ಲ. ಇದೇನು ಕಡಿಮೆ ದುಡ್ಡು ಅಲ್ಲ ಹಂಗಂತ. ಹತ್ತು ಸಾವಿರ ರೂಪಾಯಿ ಆಯಿತಾ, ಹತ್ತು ಹನ್ನೊಂದು ಸಾವಿರ ರೂಪಾಯಿ ಇದೆ. ಕಡಿಮೆ ದುಡ್ಡೇನಲ್ಲ ಹನ್ನೊಂದು ಸಾವಿರ ಅಂತ ಅಂದರೆ. ಈ ವಾಚ್ ಒಂದು ಲೆವೆಲಿಗೆ ಪ್ರೀಮಿಯಮ್ಮೇ, ಈ ಅಮೇಜ್ಫಿಟ್ ಅವ್ರ ಲೆವೆಲಿಗೆ ಆಯಿತಾ. ಇದರಲ್ಲಿ ಜಿ ಪಿ ಎಸ್ ಇದೆ, ಕೆಲವೊಂದು ವಾಚ್ ಫೇಸಸ್ ಇದೆ, ಸಖತ್ತಾಗಿದೆ ವಾಚ್ ಫೇಸಸ್ಸು. ಅವ್ರದ್ದು ಅಪ್ಲಿಕೇಶನಲ್ಲಿ ಅದನ್ನು ಕಸ್ಟಮೈಸ್ ಬೇಕಾದರೂ ಮಾಡ್ಕೊಬೋದು. ಅಪ್ಲಿಕೇಶನ್ ಕೂಡ ತುಂಬ ಚೆನ್ನಾಗಿದೆ.
ಬ್ಲೂಟೂತ್ ಕನೆಕ್ಟಿವಿಟಿ ತುಂಬ ಫಾಸ್ಟ್ ಆಗಿರುವಂಥದ್ದು. ವಾಚ್ ಫೇಸಸನ್ನು ಸಿಂಕ್ ಮಾಡೋದು ಪಟ್ ಅಂತ ಆಗೋಗುತ್ತೆ ಮತ್ತು ತುಂಬ ಆ್ಯಕ್ಯುರೇಟ್ ಆಗಿದೆ ಇದು. ನಮಗೇನು ಹಾರ್ಟ್ ರೇಟ್ ಮಾನಿಟರ್ನ ಮತ್ತು ಸ್ಟೆಪ್ ಕೌಂಟ್ ಎಲ್ಲ ಮಾಡುತ್ತೆ, ತುಂಬ ಅಂದರೆ ತುಂಬ ಆ್ಯಕ್ಯುರೇಟ್ ಆಗಿದೆ. ಇಲ್ಲೇ ನೋಡ್ಕೊಬೋದು ಬ್ಲಡ್ ಆಕ್ಸಿಜನ್ ಲೆವೆಲ್ ಪ್ರತಿಯೊಂದು ಕೂಡ ಇದೆ ಮತ್ತು ಇನ್ಬಿಲ್ಟ್ ಜಿ ಪಿ ಎಸ್ ಇದೆ ಅಂತ ಅಂದಲ್ವಾ. ಸೊ ನೀವು ಹೊರಗಡೆ ರನ್ನಿಂಗ್ ಏನಾದರೂ ಹೋಗ್ತಾ ಇದ್ದೀರಾ ಅಂತ ಅಂದರೆ ಇಲ್ಲೇ ನಿಮಗೆ ಜಿ ಪಿ ಎಸ್ ಸ್ಟೋರ್ ಆಗುತ್ತೆ, ನಂತರ ಫೋನಿಗೆ ಬೇಕಾದ್ರೆ ಸಿಂಕ್ ಮಾಡ್ಕೊಬೋದು. ಬಟ್ ಇದರಲ್ಲಿ ನಿಮ್ಗೆ ಯಾವುದೇ ಸ್ಪೀಕರ್ ಇಲ್ಲ ಮತ್ತು ಮೈಕ್ರೋಫೋನ್ ಸಹ ಇಲ್ಲ. ಕಾಲ್ ಬಂತು ಅಂತ ಅಂದರೆ ಇಲ್ಲಿ ಕಟ್ ಮಾಡ್ಕೊಬೋದು, ಬಿಟ್ಟರೆ ಇದರಲ್ಲೇ ಮಾತಾಡೋದಕ್ಕಾಗಲ್ಲ ಆಯಿತಾ. ಹನ್ನೊಂದು ಸಾವಿರ ರೂಪಾಯಿ ವಾಚ್ ಅಂದರೆ ಅಟ್ಲೀಸ್ಟ್ ಒಂದು ಸ್ಪೀಕರ್ ಮೈಕ್ರೋಫೋನ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಒಂದು ಅಭಿಪ್ರಾಯ ಆಯಿತು. ಇತ್ತೀಚೆಗಂತೂ ಒಂದೂವರೆ ಎರಡು ಸಾವಿರ ರೂಪಾಯಿಗೆಲ್ಲ ಈ ಕಾಲಿಂಗ್ ಫೀಚರ್ ಎಲ್ಲ ಕೊಡ್ತಾ ಇದ್ದಾರೆ, ಇವ್ರು ಕೊಟ್ಟಿಲ್ಲ ಆಯಿತಾ. ಜೊತೆಗೆ ಈ ವಾಚಿಂದು ಬ್ಯಾಟ್ರಿ ಲೈಫ್ ಕೂಡ ತುಂಬ ಚೆನ್ನಾಗಿದೆ. ಇವ್ರು ಹೇಳೋ ಪ್ರಕಾರ ಹದಿನೈದು ದಿನಗಳ ಬ್ಯಾಟ್ರಿ ಬ್ಯಾಕಪ್ಪನ್ನು ಕೊಡುತ್ತಂತೆ. ಹತ್ತು ದಿನ ಕೊಟ್ಟರು ಕೂಡ ಒಂದು ಒಳ್ಳೆ ಬ್ಯಾಟ್ರಿ ಬ್ಯಾಕಪ್ಪೇ ನನಗೆ ಅನ್ನಿಸ್ದಂಗೆ. ಹನ್ನೊಂದು ಸಾವಿರ ಬೆಲೆ ನಂಗೆ ಸ್ವಲ್ಪ ಜಾಸ್ತಿ ಅಂತ ಅನ್ಸುತ್ತೆ. ಹೌದು, ಫೀಚರಿಸ್ಟಿಕ್ ಆಗಿದೆ, ಲುಕ್ ಅಂತೂ ಬೆಂಕಿ ಇದೆ. ಆದರೆ ಹನ್ನೊಂದು ಸಾವಿರ ಕೊಡುವಂಥದ್ದು ಈ ಬ್ರ್ಯಾಂಡಿಗೆ ಕೊಡಬೇಕಷ್ಟೆ, ಅಮೇಜ್ಫಿಟ್ ಬ್ರ್ಯಾಂಡಿಗೆ. ಚೆನ್ನಾಗಿದೆ ವಾಚ್ ಒಂದು ಚೆನ್ನಾಗಿದೆ, ಬಟ್ ಹನ್ನೊಂದು ಸಾವಿರ ಕೊಡೋ ಥರ ಇಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಒಂದು ಆರು ಸಾವಿರ ರೂಪಾಯಿಗೆ ಲಾಂಚ್ ಮಾಡಿದ್ದಿದ್ರೆ ಬೆಂಕಿ ಇರ್ತಿತ್ತು ನಂಗೆ ಅನ್ನಿಸ್ದಂಗೆ. ನೋಡಿ ನಿಮ್ಮ ಇದು ನನಗೇನೋ ಬೆಲೆ ಜಾಸ್ತಿ ಅನ್ನಿಸ್ತು. ವಾಚ್ ಚೆನ್ನಾಗಿದೆ, ಬೆಲೆ ಸ್ವಲ್ಪ ಜಾಸ್ತಿ ಆಯಿತು. ಇದು ನನ್ನ ಹಾನೆಸ್ಟ್ ಒಪಿನಿಯನ್ನು. ಸೊ ನಿಮ್ಗೆ ಏನನ್ಸುತ್ತೆ ಇದ್ರ ಬಗ್ಗೆ ಕಾಮೆಂಟಲ್ಲಿ ತಿಳಿಸಿ. ಇನ್ನು ನೆಕ್ಸ್ಟ್ ಗ್ಯಾಜೆಟ್ಟಿಗೆ ಹೋಗ್ಬಿಡ್ತೀನಿ. ಸೋನಿ ಅವ್ರದ್ದು W H C H seven twenty N ಅಂತ ಓವರ್ the year headphones. ಇದಕ್ಕಿಂತ ಮುಂಚೆ ಸೋನಿ ಅವ್ರದ್ದು ಎಕ್ಸ್ ಎಮ್ ಸೀರೀಸನ್ನು ಅನ್ಬಾಕ್ಸ್ ಮಾಡಿದ್ದೀನಿ ಆಯಿತಾ. ಪ್ರೀಮಿಯಂ ಅವ್ರದ್ದು ಇಪ್ಪತ್ತೈದು ಮೂವತ್ತು ಸಾವಿರ ಆಗುತ್ತೆ ಅವರು ಆ ಹೆಡ್ಫೋನ್ಗೆ. ಈ ಹೆಡ್ಫೋನ್ನ ಬೆಲೆ ಬಂದ್ಬಿಟ್ಟು ನಿಮ್ಗೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ ಆಯಿತಾ. ಹೆಂಗೆ ಅಂದರೆ ಅದೇ ಥರ ಲುಕ್ಕನ್ನ ಸ್ವಲ್ಪ ಆ ಲೆವೆಲ್ ಬಿಲ್ಡೆಲ್ಲ ಕೊಟ್ಟಿಲ್ಲ, ಆ ಲೆವೆಲ್ ಲುಕ್ನ ಒಂದು ಸ್ವಲ್ಪ ಅಷ್ಟೇ ಕ್ವಾಲಿಟಿ ನಾಯ್ಸ್ ಕ್ಯಾನ್ಸಲೇಷನ್ ಎಲ್ಲ ಕೊಟ್ಬಿಟ್ಟು ಇದನ್ನು ಲಾಂಚ್ ಮಾಡಿದ್ದಾರೆ ಹತ್ತು ಸಾವಿರ ರೂಪಾಯಿ ಆದರೆ. ಇದನ್ನು ಓಪನ್ ಮಾಡೋಣ. ಇದ್ರ ಒಳಗಡೆ ನಮಗೆ ಡೈರೆಕ್ಟಾಗಿ ನೋಡ್ತಾ ಇದ್ದೀರಾ ಈ ಹೆಡ್ಫೋನ್ ನೋಡೋಕೆ ಸಿಗುತ್ತೆ. ಬಟ್ಟೆಯಲ್ಲಿ ಕವರ್ ಮಾಡಿಬಿಟ್ಟಿದ್ದಾರೆ. ಸೊ ಬೆಲ್ಡು ಮುಟ್ಟಿದ ತಕ್ಷಣ ಚೀಪ್ ಕ್ವಾಲಿಟಿ ಅಂತ ಅನ್ನಿಸ್ತದೆ ನನಗೆ. ಮುಟ್ಟಿದ ತಕ್ಷಣ ನಾನು ಎಕ್ಸ್ ಎಮ್ ಯೂಸ್ ಮಾಡ್ತಾ ಇದ್ದೀನಿ ನಾನು, ಅಂದರೆ ಸೋನಿ ಅವ್ರದ್ದು ಪ್ರೀಮಿಯಂ ಹೆಡ್ಫೋನ್ ಏನಿದೆ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಅನ್ಬಾಕ್ಸ್ ಕೂಡ ಮಾಡಿದ್ದೀನಿ ಆಲ್ರೆಡಿ. ಅದನ್ನು ಯೂಸ್ ಮಾಡಿ ಇದನ್ನು ನೀವು ಯೂಸ್ ಮಾಡೋದಕ್ಕೆ ಯಪ್ಪ ಎಷ್ಟು ಕೆಟ್ಟ ಫೀಲಿಂಗ್ ಕೊಡುತ್ತೆ ಅಂತ ಅಂದರೆ, ಎಷ್ಟು ಕೆಟ್ಟದಾಗಿದೆ ಗುರು ಇದು ಥೌ ಅಂತ ಅನ್ಸ್ಬಿಡುತ್ತೆ. ಇದ್ರ ಬಗ್ಗೆ ಆಮೇಲೆ ಮಾತನಾಡ್ತೀನಿ. ಅದನ್ನು ಬಿಟ್ಟರೆ ಇದರ ಒಳಗಡೆ ಒಂದು ಯೂಸರ್ ಮ್ಯಾನ್ಯುವಲ್ ಇದೆ, quick start guide, warranty card, ಒಂದು ಆಕ್ಸ್ ಕೇಬಲ್ ಕೊಟ್ಟಿದ್ದಾರೆ ಮತ್ತೊಂದು ಟೈಪ್ ಸಿ ಚಾರ್ಜಿಂಗ್ ಕೇಬಲ್ ಇದೆ. ಅದನ್ನು ಬಿಟ್ಟರೆ ಬೇರೇನೂ ಸಹ ಸಿಗ್ತಾ ಇಲ್ಲ. ಇನ್ನು ಡೈರೆಕ್ಟಾಗಿ ಈ ಹೆಡ್ಫೋನ್ಸ್ನ ಬಗ್ಗೆ ಮಾತನಾಡ್ಬೇಕಂತಂದರೆ ಪ್ಲಾಸ್ಟಿಕ್ಕಿ ಫೀಲ್ ಕೊಡುತ್ತೆ ನಮಗೆ. ಕಿವಿಗೆ ಒಂದು ಲೆವೆಲಿಗೆ ಕಂಫರ್ಟಬಲ್ ಆಗಿದೆ, ಒಂದು ಲೆವೆಲಿಗೆ ಲೈಟ್ ವೆಯ್ಟ್ ಸಹ ಇದೆ, ಪರವಾಗಿಲ್ಲ ಆ ವಿಷಯದಲ್ಲೆಲ್ಲ ಓಕೆ. ಬಟ್ ಈ ಫೀಲ್ ಇದೆ ಅಲ್ವಾ, ಈ ಪ್ಲಾಸ್ಟಿಕ್ ಫೀಲು ನನಗದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಏನಕ್ಕೆ ಅಂದರೆ ಎಕ್ಸ್ ಎಮ್ ಡಿವೈಸ್ ನೀವು ಅಂದರೆ ಎಕ್ಸ್ ಎಮ್ ಹೆಡ್ಫೋನ್ಸ್ ನೀವು ಇಟ್ಕೊಂಡ್ಬಿಟ್ಟು ಯೂಸ್ ಮಾಡಿದ್ದೀನಿ, ಯೂಸ್ ಮಾಡಿದ್ರೆ ಪಾ ಫೀಲ್ ಕೊಡುತ್ತೆ, ಕೆಟ್ಟದಾಗ ತುಂಬ ಕೆಟ್ಟದಾಗಿದೆ ಅಂತ ಅನ್ಸುತ್ತೆ ಆಯಿತಾ. ಬಟ್ ಸ್ಟಿಲ್ ಅದಕ್ಕೆ ಇಪ್ಪತ್ತೈದು ಇಪ್ಪತ್ತಾರು ಸಾವಿರ, ಇದಕ್ಕೆ ಹತ್ತು ಸಾವಿರ, ಹೌದು ಪ್ರೈಸ್ ಡಿಫ್ರೆನ್ಸ್ ಇದೆ, ಅದನ್ನ ನೋಡ್ಕೊಂಡು ಜಡ್ಜ್ ಮಾಡ್ತೀನಿ ಆಯಿತಾ. ಈ ಹೆಡ್ಫೋನ್ಸ್ಗಳಲ್ಲಿ ನಿಮಗೆ ಯಾವುದೇ ಟಚ್ ಸೆನ್ಸಿಟಿವ್ ಬಟನ್ಸ್ ಇಲ್ಲ, full physical button, power button ಇದೆ, ಈ ಕಡೆ volume up down, play pause, noise cancellation on off ಮಾಡೋದಕ್ಕಿಲ್ಲಿ ಎಲ್ಲ ಫಿಸಿಕಲ್ ಬಟನ್ ಕೊಟ್ಟಿದ್ದಾರೆ ಆಯಿತಾ. ಟೈಪ್ ಸಿ ಪೋರ್ಟ್ ಇದೆ ಚಾರ್ಜ್ ಮಾಡೋದಕ್ಕೆ, ಹೆಡ್ಫೋನ್ ಜಾಕ್ ಸಹ ಇರುವಂಥದ್ದು. ನೀವು ಈ ಹೆಡ್ಫೋನ್ನ ನೀವು ಆಕ್ಸ್ ಕೇಬಲ್ ಹಾಕೊಂಡು ವೈರ್ಡ್ ಹೆಡ್ಫೋನ್ ರೀತಿ ಬೇಕಾದ್ರೂ ಯೂಸ್ ಮಾಡ್ಬೋದು, ಅಥವಾ ಬ್ಲೂಟೂತ್ ಸಹ ಇದೆ ಇದರಲ್ಲಿ. ಸೊ ವೈರ್ಲೆಸ್ ಹೆಡ್ಫೋನ್ ರೀತಿ ಸಹ ಯೂಸ್ ಮಾಡಬಹುದು. ಸೋನಿ ಅವ್ರದ್ದು ಹೆಡ್ಫೋನ್ ಕನೆಕ್ಟ್ ಅಪ್ಲಿಕೇಶನ್ ಇದೆ ಅಲ್ವಾ, ಅದು ಸಪೋರ್ಟ್ ಆಗುತ್ತೆ. ಸೊ ಅಪ್ಲಿಕೇಶನ್ ಚೆನ್ನಾಗಿದೆ, ಫೀಚರಿಸ್ಟಿಕ್ ಆಗಿದೆ, ಹೆವಿ ಕಸ್ಟಮೈಸೇಷನ್ ಎಲ್ಲ ಇದೆ. ಒಂದು ಒಳ್ಳೆಯ ವಿಷಯ. ಸೇಮ್ ಅಪ್ಲಿಕೇಶನ್ ಪ್ರೀಮಿಯಂ ಹೆಡ್ಫೋನೆಲ್ಲ ಸಿಗುತ್ತೆ, ಇದಕ್ಕೂ ಕೂಡ ಕೊಟ್ಟಿದ್ದಾರೆ. ಇನ್ನು ಡೈರೆಕ್ಟಾಗಿ ಕ್ಲಾರಿಟಿ ಬಗ್ಗೆ ಮಾತನಾಡಬೇಕಂತ ಅಂದರೆ ಕ್ಲಾರಿಟಿ ಕೆಟ್ಟದಾಗಿದೆ, ನಂಗೆ ಸ್ವಲ್ಪ ಇಷ್ಟ ಆಗಲಿಲ್ಲ. ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಅಂದರೆ ಕ್ಲಾರಿಟಿ ಸ್ವಲ್ಪ ಚೆನ್ನಾಗಿರಬೇಕು, ಬೇಸ್ ಅಂತೂ ಇಲ್ಲ ಅಷ್ಟೊಂದು. ಕಸ್ಟಮೈಸ್ ಮಾಡ್ಕೊಂಡು ಸ್ವಲ್ಪ ಜಾಸ್ತಿ ಮಾಡ್ಬೋದು, ಬಟ್ ಸ್ಟಿಲ್ ಕ್ಲಾರಿಟಿ ಓಕ್ ಹತ್ತು ಸಾವಿರದ ಲೆವೆಲ್ಲಿಗೆ ಇಲ್ಲ ಅಂತ ಅನ್ನಿಸ್ತು ನನಗೆ. ನಾಯ್ಸ್ ಕ್ಯಾನ್ಸಲೇಷನ್ ಮಾತ್ರ ಚೆನ್ನಾಗಿದೆ ಆಯಿತಾ, ಆ್ಯಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ತುಂಬ ಚೆನ್ನಾಗಿದೆ. ಹತ್ತು ಸಾವಿರ ರೂಪಾಯಿಗೆ ಒಂದು ಒಳ್ಳೆ ನಾಯ್ಸ್ ಕ್ಯಾನ್ಸಲೇಷನ್ ಹೆಡ್ಫೋನ್ ಆಗಬಹುದು. ಮತ್ತು ಬ್ಯಾಟ್ರಿ ಲೈಫ್ ಕೂಡ ತುಂಬ ಚೆನ್ನಾಗಿದೆ. ಇವ್ರು ಹೇಳೋ ಪ್ರಕಾರ ಮೂವತ್ತೈದರಿಂದ ನಲವತ್ತು ಗಂಟೆ ಮ್ಯೂಸಿಕ್ ಪ್ಲೇ ಬೇಕಂದು ಮಾಡ್ಬೋದಂತೆ ನಾಯ್ಸ್ ಕ್ಯಾನ್ಸಲೇಷನ್ನ ಆಫ್ ಮಾಡಿ. ಡಿಪೆಂಡ್ಸ್ ನೀವು ಹೆಂಗೆ ಯೂಸ್ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ವಾಲ್ಯೂಮಲ್ಲಿ ಪ್ಲೇ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಈಗ ಬ್ಯಾಟ್ರಿ ಬ್ಯಾಕಪ್ ಒಂದು ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಹತ್ತು ಸಾವಿರ ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ಬೋದಾ? ಸೋನಿ ಬ್ರ್ಯಾಂಡಿಂಗ್ ಮಾಡ್ಬೋದಾಯ್ತಾ? ಕ್ಲಾರಿಟಿ ನನಗೆ ಅಷ್ಟಕ್ಕಷ್ಟೇ ಅಂತ ಅನ್ನಿಸ್ತು. ನಾಯ್ಸ್ ಕ್ಯಾನ್ಸಲೇಷನ್ಸು ಅಂತೂ ಚೆನ್ನಾಗಿದೆ. ಸೊ ಇದು ಈ ಒಂದು ಹೆಡ್ಫೋನ್ನ ಬಗ್ಗೆ ಆನೆಸ್ಟ್ ಒಪಿನಿಯನ್ನು. ಇನ್ನು ಇವತ್ತಿನ ಕೊನೆಯ ಗ್ಯಾಜೆಟನ್ನು ಅನ್ಬಾಕ್ಸ್ ಮಾಡ್ತೀನಿ, ಟೆಂಪ್ಟ್ ಅವ್ರದ್ದು ಎಡ್ಜ್ ಪ್ರೋ ಅಂತ. ಸೊ ಇದನ್ನು ಐದು ಸಾವಿರ ರೂಪಾಯಿಗೆ ಲಾಂಚ್ ಮಾಡಿದರೆ, ಈ ಬಾಕ್ಸನ್ನು ಓಪನ್ ಮಾಡಿದ್ರೆ ಡೈರೆಕ್ಟಾಗಿ ನಮಗೆ ಈ ಒಂದು ಕೇಸ್ ನೋಡೋಕ್ಕೆ ಸಿಗುತ್ತೆ. ಹೆವಿ ಪ್ರೀಮಿಯಂ ಮೆಟಾಲಿಕ್ ಕೇಸ್ ಆಯಿತಾ. ಯಪ್ಪ ಕ್ರೇಜಿ ಗುರು, ಐದು ಸಾವಿರ ರೂಪಾಯಿಗೆ ಈ ಲೆವೆಲ್ ಮೆಟಾಲಿಕ್ ಕೇಸ್ ಎಲ್ಲ ಕೊಡ್ತಾರೆ. ಇದ್ರ ಕೆಳಗಡೆ ಒಂದು ಲೆದರಿ ಟೈಪ್ ಬೆಲ್ಟ್ ಕೊಟ್ಟಿದ್ದಾರೆ, ಸೂಪರ್ ಆಗಿದೆ ಬೆಲ್ಟ್ನ ಕ್ವಾಲಿಟಿ ಕೂಡ. ನಂತರ ಒಂದು ಚಾರ್ಜರ್ ಕೊಟ್ಟಿದ್ದಾರೆ ಆಯಿತಾ, ಮ್ಯಾಗ್ನೆಟಿಕ್ ಚಾರ್ಜಿಂಗು, ಇದ್ರ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ನಂತರ ಯೂಸರ್ ಮ್ಯಾನ್ಯುವಲ್, ಕ್ವಿಕ್ ಸ್ಟಾರ್ಟ್ ಮತ್ತು ವಾರಂಟಿ ಕಾರ್ಡ್ ಎಲ್ಲ ಸಿಗ್ತಾ ಇದೆ. ಈ ವಾಚ್ ನಿಮಗೆ ಈ ರೀತಿ ನೋಡೋಕೆ ಸಿಗುತ್ತೆ ಆಯಿತಾ, ಸಖತ್ತಾಗಿದೆ ಗುರು. ಈ ಲೆವೆಲ್ ಕ್ವಾಲಿಟಿಯನ್ನು ಬಿಲ್ಡನ್ನು ಐದು ಸಾವಿರ ರೂಪಾಯಿಗೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬೆಂಕಿ ಇದೆ ಕ್ವಾಲಿಟಿ ಮಾತ್ರ. ಈ ವಾಚನ್ನ ಆನ್ ಮಾಡಿದ್ರೆ ಇದ್ರ ಒಳಗಡೆ ಕೆಟ್ಟದಾಗಿದೆ.
ಇದು ಆಬ್ವಿಯಸ್ಲಿ ಚೈನೀಸ್ ಇಂಪೋರ್ಟೆಡ್, ಇಂಪೋರ್ಟ್ ಮಾಡ್ಕೋತಾರೆ, ಇಲ್ಲಿ ಹೆಸರನ್ನು ಚೇಂಜ್ ಮಾಡಿ ಮಾರ್ತಾರೆ. ಬಿಲ್ಡ್ ಮಾತ್ರ ಏನು ಸಕ್ಕತ್ತಾಗಿ ಮಾಡಿದ್ದಾರೆ ಅಂತ ಅಂದರೆ, ಇದೇ ಬಿಲ್ಡನ್ನು ಏನು ಬಿಲ್ಡ್ ಇದೆ, ಇದೇ ಬಿಲ್ಡನ್ನು ಯಾವುದಾದ್ರೂ ರೆಪ್ಯೂಟೆಡ್ ಬ್ರ್ಯಾಂಡ್ಗಳು, ಫಾರ್ ಎಕ್ಸಾಂಪಲ್ ಫಾಸ್ಟ್ ಟ್ರ್ಯಾಕು, ಟಾಟಾದವರು ಮಾಡಿದ್ರೆ ಪಕ್ಕ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಗೆ ಸೇಲ್ ಮಾಡ್ತಾರೆ. ಆ ಲೆವೆಲ್ ಇದೆ ಬಿಲ್ಡು. ಓ ಎಸ್ನ ಕ್ವಾಲಿಟಿ, ಓ ಎಸ್ ತುಂಬ ಸ್ಮೂತ್ ಆಗಿದೆ ಆಯ್ತಾ, ಹಾನೆಸ್ಟ್ಲಿ ಹೆವಿ ಸ್ಮೂತ್ ಆಗಿದೆ. ಇದುವರೆಗೂ ಎಲ್ಲೂ ಕೂಡ ಲ್ಯಾಗಿ ಅನಿಸಿಲ್ಲ, ತುಂಬ ತುಂಬ ಸ್ಮೂತ್ ಆಗಿದೆ. ಈ ಮೆನ್ಯೂ ನೋಡ್ತಾ ಇದ್ರೆ ಒಂಥರ ಆಪಲ್ ಅವ್ರದ್ದು ಮೆನ್ಯೂ ಬರುತ್ತಲ್ವಾ, ಸೊ ಆ ರೀತಿ ಇದೆ. ತುಂಬ ಸ್ಮೂತ್ ಆಗಿದೆ, ಸ್ವಲ್ಪನೂ ಲ್ಯಾಗಿ ಅನಿಸಿಲ್ಲ. ಅದು ಹೆಂಗೆ ಈ ಲೆವೆಲ್ ಸ್ಮೂತ್ನೆಸ್ನೆಲ್ಲ ಕೊಡ್ತಾರೆ ಅಂತ ನಿಜ ಗೊತ್ತಿಲ್ಲ ನನಗೆ. ಸಖತ್ತಾಗಿ ಮಾಡಿದ್ದಾರೆ ಮಾತ್ರ ಬಿಲ್ಡ್ ಮಾತ್ರ. ಕಾಲಿಂಗ್ ಫೀಚರ್ ಸಹ ಇದೆ ಇದರಲ್ಲಿ, ಸ್ಪೀಕರ್ ಇದೆ, ಮೈಕ್ರೋಫೋನ್ ಇದೆ. ಕಾಲ್ ಬಂತು ಅಂದ್ರೆ ಇಲ್ಲೇ ರಿಸೀವ್ ಮಾಡ್ಕೊಂಡು ಇಲ್ಲೇ ಮಾತಾಡ್ಬೋದು. ಅಮೋಲೆಡ್ ಡಿಸ್ಪ್ಲೇ ಅಂತ ಅಂತಾರೆ ಆಯಿತಾ. ಸೊ ನಂಗೆ ಅನ್ನಿಸ್ದಂಗೆ ಇದು ಯಾಕೋ ಅಮೋಲೆಡ್ ಅಂತ ಅನ್ನಿಸ್ಲಿಲ್ಲ, ಕೆಟ್ಟ ವರ್ಸ್ಟ್ ಕ್ವಾಲಿಟಿ ಅಮೋಲೆಡ್ ಡಿಸ್ಪ್ಲೇ ಹಾಕಿದ್ದಾರೆ. I P sixty seven water resistant rating ಸಹ ಇದೆ. ಅಪ್ ಟು ಒಂಬತ್ತು ದಿನಗಳ ಬ್ಯಾಟ್ರಿ ಬ್ಯಾಕಪ್ ಕೊಡುತ್ತೆ ಅಂತ ನನಗೇನು ಡೌಟ್ ಗುರು. ಎರಡು ದಿನ ಬಂದರೆ ದೊಡ್ಡ ವಿಷಯ, ಏನಕ್ಕೆ ಅಂದರೆ ಬ್ಲೂಟೂತ್ ಕಾಲಿಂಗ್ ಫೀಚರ್ ಎಲ್ಲ ಇದೆ. ಸೊ ಅದರಿಂದ ಅಷ್ಟು ಬರೋದು ಡೌಟೆ. ಮೂರು ಗಂಟೆಯಲ್ಲಿ ಫುಲ್ ಚಾರ್ಜ್ ಆಗುತ್ತಂತೆ. ಸೊ ಸ್ಪೋರ್ಟ್ಸ್ ಮೋಡೆಲ್ಲ ಇದೆ, ನಂಗೆ ಅನ್ನಿಸ್ದಂಗೆ ಅದು ಅಷ್ಟೊಂದು ಆ್ಯಕ್ಯುರೇಟ್ ಇದೆ ಅಂತ ಅನ್ನಿಸ್ತಿಲ್ಲ. ಕ್ವಾಲಿಟಿ ಬಿಲ್ಡ್ ಮಾತ್ರ ನೆಕ್ಸ್ಟ್ ಲೆವೆಲ್. ಇದನ್ನು ಆ್ಯಕ್ಚುಲಿ ಗಿವ್ ಅವೇ ಮಾಡ್ತಾಯಿದ್ದೀನಿ ನೋಡಿ. ನಿಮ್ಗೆ ಯಾರು ಇಂಟ್ರೆಸ್ಟ್ ಇದ್ದವರು ಏನಕ್ಕೆ ಬೇಕು ನಿಮಗೆ ವಾಚ್ ಕಾಮೆಂಟ್ ಮಾಡಿ, ನಿಮ್ಮ ಇನ್ಸ್ಟಾಗ್ರಾಮ್ I ಡಿನೂ ಕೂಡ ಹಾಕಿ. ಸೊ ನಾನು ನೋಡೋಣ ಯಾರನ್ನ ಚೂಸ್ ಮಾಡಿ ಮೆಸೇಜ್ ಮಾಡ್ತೀನಿ ಇನ್ಸ್ಟಾಗ್ರಾಮಲ್ಲಿ ನಿಮಗೆ. ಇದನ್ನು ಗಿವ್ ಅವೇ ಮಾಡ್ತೀನಿ. ಬೆಂಕಿ ಇದೆ ವಾಚು, ಬಿಲ್ಡ್ ಮಾತ್ರ. ಓ ಎಸ್ಸು ಹೆಂಗೆ ಅಂತ ಗೊತ್ತಿಲ್ಲ, ಹೆವಿ ಸ್ಮೂತ್ ಮಾಡಿದ್ದಾರೆ, ಚೆನ್ನಾಗಿದೆ. ಬಟ್ ಡಿಸ್ಪ್ಲೇ ಒಳ್ಳೆ ಡಿಸ್ಪ್ಲೇ ಬ್ರೈಟ್ ಆಗಿದೆ, ಬಟ್ ಇರೋದ್ರಲ್ಲಿ ಅಷ್ಟು ಒಳ್ಳೆ ಡಿಸ್ಪ್ಲೇ ಹಾಕಿದ್ದಾರೆ, ಹಂಗಿದೆ ಮಾತ್ರ. ಸೊ ನಿಮಗೆ ಈ ವಾಚ್ ಬಗ್ಗೆ ಏನು ಅನ್ನಿಸ್ತು ದಯವಿಟ್ಟು ಕೆಳಗಡೆ ಕಾಮೆಂಟ್ ತಿಳಿಸ್ಬೋದು. ಇದನ್ನು ಪರ್ಚೇಸ್ ಮಾಡ್ಬೋದಾ ಅಂತ ಕೇಳ್ತೀರಾ ಅಂದರೆ ಜಸ್ಟ್ ಈ ಡಿಸೈನಿಗೆ ನೀವು ಪರ್ಚೇಸ್ ಮಾಡಬೇಕು, ಬಿಟ್ಟರೆ ಈ ಒಳಗಡೆ ಫೀಚರೆಲ್ಲ ನಾರ್ಮಲ್ಲು. ನೀವೆಂತ ಈ ಚೈನೀಸ್ ಇಂಪೋರ್ಟ್ ಯಾವುದೇ ವಾಚ್ ತಗೊಂಡ್ರು ಕೂಡ ಹಿಂಗೆ ಇರುತ್ತೆ. ಇದು ಸ್ವಲ್ಪ ಸ್ಮೂತ್ ಆಗಿದೆ ಅಷ್ಟೇ, ಅಷ್ಟೇ ಡಿಫ್ರೆನ್ಸ್, ಇನ್ನೇನೂ ಇಲ್ಲ. ಅಷ್ಟೊಂದು ಆ್ಯಕ್ಯುರೇಟು ಇಲ್ಲ ನಂಗೆ ಅನ್ನಿಸ್ತಂಗೆ ಹಾರ್ಟ್ ರೇಟ್ ಅವೆಲ್ಲ. ಸೊ ಇಷ್ಟು ಈ ಎಲ್ಲ ಗ್ಯಾಜೆಟ್ಗಳ ಬಗ್ಗೆ. ನಿಮಗೆ ಇದರಲ್ಲಿ ಯಾವ ಫೇವ್ರೇಟ್, ಯಾವ್ದು ತುಂಬ ಇಷ್ಟ ಆಯಿತು ದಯವಿಟ್ಟು ಕಾಮೆಂಟ್ ತಿಳಿಸಿ. ಮತ್ತು ಗಿವ್ ಅಪ್ ವಿನ್ ಆಗಬೇಕು ಅಂದರೆ ನಿಮ್ಮ ಇನ್ಸ್ಟಾಗ್ರಾಮ್ I D ಮತ್ತು ಏನಕ್ಕೆ ಬೇಕು ಕಾಮೆಂಟ್ ಮಾಡಿ, ಯಾರೋ ಒಬ್ರಿಗೆ ಚೂಸ್ ಮಾಡಿ ಕಳಿಸ್ತೀನಿ ಅವರಿಗೆ. ಸೊ ನಿಮಗೆ ಈ ಒಂದು ವಿಡಿಯೋ ಇಂಟ್ರೆಸ್ಟಿಂಗ್ ಅನ್ನಿಸ್ತು ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ ನಮ್ಮ tech in Kannada YouTube subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಬಹುದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.